Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Friends, ಇವತ್ತು ತುಂಬ ಒಂದು ಇಂಪಾರ್ಟೆಂಟ್ ವಿಷಯದ ಜೊತೆಗೆ ನಾನು ಬಂದಿದ್ದೀನಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಒಂದು ಬಾಕ್ಸ್ನ ಇಟ್ಕೊಂಡಿದ್ದೀನಿ. ಇದು ಯಾವುದ್ರ ಬಾಕ್ಸು ಅಂತ ಹೇಳ್ತೀನಿ. ಸೊ ಇದು ಪರಿಮಳ ಗ್ರಂಥ. ಸೊ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರೇ ಬರ್ದಿರೋ ಅಂಥ ಗ್ರಂಥ ಇದು. ಸೊ ನಾನು ತುಂಬ ದಿನದಿಂದ, ನಾನು ಯಾವಾಗ ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವಾಗಲಿಂದ ನನಗೆ ತುಂಬ ಆಸೆ ಇತ್ತು, ಅವ್ರು ಬರ್ದಿರೋ ಅಂಥ ಪರಿಮಳ ಗ್ರಂಥನ ತರಿಸ್ಕೋಬೇಕು ಮನೆಗೆ ಅಂತ. ಸೊ ಎಲ್ಲರೂ ಹೇಳ್ತಾರೆ, ಪರಿಮಳ ಗ್ರಂಥನ ನಾವು ಮನೆಗೆ ತರಿಸ್ಕೊಂಡ್ವಿ ಅಂದರೆ ಪರಿಮಳ ಗ್ರಂಥದ ಜೊತೆಗೆ ರಾಯರು ಕೂಡ ಮನೆಗೆ ಬರ್ತಾರೆ ಅಂತ ಹೇಳ್ತಾರೆ. ಸೊ ಅದೊಂದು ಆಸೆ ಇತ್ತು, ಇದ್ರ ಜೊತೆಗೆ ರಾಯರು ಮನೆಗೆ ಬರಲಿ ಅಂತ ಒಂದು ಆಸೆ. ಅದಾದಮೇಲೆ ನಾನು ಅಂದ್ಕೊಂಡೆ ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸ್ಕೊಳ್ಳೋಣ ಅಂತ. ಸೊ ಸುಮಾರು ಕಡೆ ಸಿಗುತ್ತೆ ನಮಗೆ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರೆ. ಆನ್ಲೈನ್ ಅಂದರೆ ಯಾವುದೇ ಆ್ಯಪ್ಸ್ಗಳಲ್ಲಿ ಸಿಗೋದಿಲ್ಲ. ಕೆಲವೊಂದಿಷ್ಟು ಅಡ್ರೆಸ್, ಕೆಲವೊಬ್ಬರು ನಾವು ಅಡ್ರೆಸ್ ಕೊಟ್ಟರೆ ನಮ್ಮ ಅಡ್ರೆಸ್ಗೆ ಅವರು ಕಳಿಸ್ಕೊಡ್ತಾರೆ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ನನ್ನ ಹತ್ರ ಇದೆ, ಅಡ್ರೆಸ್ಸು ಮತ್ತು ಕಾಂಟ್ಯಾಕ್ಟ್ ನಂಬರು. ಯಾರಿಗೆಲ್ಲ ಪರಿಮಳ ಗ್ರಂಥ ಬೇಕು ಅಂತ ಅಂದ್ಕೊಂಡಿರ್ತೀರೋ ಅವ್ರಿಗೆ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ತೊಗೋಬೋದು. ಅವರಿಗೆ ಕಾಲ್ ಕಾಲ್ ಮಾಡಬೇಕಾಗೇನಿಲ್ಲ, ಜಸ್ಟ್ ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿದ್ರೆ ಸಾಕು, ಪರಿಮಳ ಗ್ರಂಥದ ಬಗ್ಗೆ ಫುಲ್ ಡೀಟೇಲ್ಸ್ ಅದಾಗದೇ ಬಂದ್ಬಿಡುತ್ತೆ ಇನ್ಸ್ಟ್ರಕ್ಷನು. ನೀವು ಅದನ್ನು ಪೂರ್ತಿ ಕಂಪ್ಲೀಟಾಗಿ ಓದಿ ತಿಳ್ಕೊಂಡು ನೀವು ಬೇಕಾದರೆ ಪರಿಮಳ ಗ್ರಂಥನ ತೊಗೋಬೋದು. ಸೊ ನಾವು ಬೇರೆ ಕಡೆ ಎಲ್ಲ ತೊಗೊಂಡ್ವಿ ಅಂದರೆ ಸ್ವಲ್ಪ ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ, ಮತ್ತು ಬರೀ ಪರಿಮಳ ಗ್ರಂಥ ಮಾತ್ರ ಕೊಟ್ಟು ಕಳಿಸ್ತಾರೆ. ಸೊ ನಾನು ತೊಗೊಂಡ್ರೋ ನಾನು ತೊಗೊಂಡ್ರೋ ಕಡೆ ನೀವೇನಾದರೂ ತೊಗೊಂಡ್ರಿ ಅಂದರೆ ಪರಿಮಳ ಗ್ರಂಥದ ಜೊತೆಗೆ ಹತ್ತು ಲಾಭಗಳ ಜೊತೆಗೆ ನಮಗೆ ಪರಿಮಳ ಗ್ರಂಥನ ಕೊಡ್ತಾರೆ. ಹೇಗೆ ಏನು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇದ್ರ ಬೆಲೆ ಬಂದು ಎರಡು ಸಾವಿರ ರೂಪಾಯಿ. ನಾವು ಇಲ್ಲಿ ತೊಗೊಂಡ್ರೆ, ಸೊ ನಾನು ಮುಂಚೆನೇ ನಾನು ಅಮೌಂಟ್ನ ಹೇಳಿಬಿಡ್ತೀನಿ. ಕೆಲವೊಬ್ರು ತುಂಬ ಜನ ಗೊತ್ತಿಲ್ಲದೆ ಇರೋರು ಇದು ಎಷ್ಟು ಏನು ಅಂದ್ಬಿಟ್ಟು ಸ್ವಲ್ಪ ಅನ್ಕೋತಾ ಇರ್ತಾರೆ ಎಷ್ಟಿರ್ಬೋದು ಅಂತ. ಸೊ ನಾನು ಮುಂಚೆನೇ ನಾನು ಇದರ ಅಮೌಂಟ್ನ ಕೂಡ ಹೇಳಿಬಿಡ್ತೀನಿ, ನಾನು ಎಷ್ಟು ರೂಪಾಯಿ ಕೊಟ್ಟು ತೊಗೊಂಡೆ ಅಂತ. ಸೊ ನಾವು ಬೇರೆ ಕಡೆ ಎಲ್ಲ ತೊಗೊಂಡ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗ್ಬೋದು. ನಾವು ಇವ್ರ ಹತ್ರ ತೊಗೊಂಡ್ರೆ ಸಾವಿರದ ಮುನ್ನೂರು ರೂಪಾಯಿ. ಸೊ ಸಾವಿರದ ಮುನ್ನೂರು ರೂಪಾಯಿಗೆ ನನಗೆ ಈ ಬಾಕ್ಸ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಗ್ರಂಥದ ಜೊತೆಗೆ ನಮಗೆ ಕೆಲವೊಂದಿಷ್ಟು ಬುಕ್ಗಳು, ಮತ್ತು ಫ್ ರಾಯರ ಫೋಟೋ, ಅಕ್ಷತೆ, ಪ್ರಸಾದ ಎಲ್ಲನೂ ಕೂಡ ಕೊಟ್ಟು ಕಳಿಸಿದ್ದಾರೆ. ಸೊ ಇದೇ ಹತ್ತು ಲಾಭಗಳ ಜೊತೆಗೆ ನಮಗೆ ಪರಿಮಳ ಗ್ರಂಥನ ಕಳಿಸ್ತಾರೆ ನಮ್ಮ ಮನೆಗೆ. ಸೊ ಇದನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ, ಇದರೊಳಗಡೆ ಏನೇನೆಲ್ಲ ಕೊಟ್ಟಿದ್ದಾರೆ ಅಂತ. ಸೊ ನಾನು ಆಲ್ರೆಡಿ ಇದನ್ನು ಸೊ ಮೇಲ್ಗಡೆ ಓಪನ್ ಮಾಡಿ ನೋಡಿದ್ದೀನಿ. ಕ್ಯೂರಿಯಾಸಿಟಿ ನನಗೆ ತಡ್ಕೊಳ್ಳೋದಕ್ಕಾಗಲಿಲ್ಲ ಏನೆಲ್ಲ ಬಂದಿದೆ ಅಂತ. ಸೊ ನಾನು ಪರಿಮಳ ಗ್ರಂಥನ ಆರ್ಡರ್ ಮಾಡಿದ್ದು ಗುರುವಾರ ದಿನ, ಅಂದರೆ ಹೋದ ವಾರ ಗುರುವಾರ ದಿನ ನಾನು ಆರ್ಡರ್ ಮಾಡಿದ್ದೆ. ಸೊ ಇದು ಸೊ ಪರಿಮಳ ಗ್ರಂಥ ನಮ್ಮ ಮನೆಗೆ ಬಂದಿರೋದು ಕೂಡ ಗುರುವಾರ ದಿನವೇ, ರಾಯರ ವಾರ ದಿನ ನಮ್ಮ ಮನೆಗೆ ಪರಿಮಳ ಗ್ರಂಥ ಬಂದಿದೆ. ಸೊ ಇದನ್ನು ಓಪನ್ ಮಾಡಿ ನಿಮಗೂ ಕೂಡ ತೋರಿಸ್ತೀನಿ ಏನೆಲ್ಲ ಇದೆ ಅಂತ. ಸೊ ಈ ರೀತಿ ಓಪನ್ ಮಾಡಿದ್ರೆ ಫಸ್ಟು ನಮಗೆ ಫಸ್ಟ್ ನಮಗೆ ಅವರು ಇನ್ಸ್ಟ್ರಕ್ಷನ್ಸ್ನ ಕಳಿಸಿರ್ತಾರೆ. ಸೊ ಇಲ್ಲಿ ನೋಡ್ಬೋದು, ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿರ್ತಾರೆ. ಸೊ ಪರಿಮಳ ಗ್ರಂಥನ ಎಲ್ಲಿಟ್ಟು ಪೂಜೆ ಮಾಡಬೇಕು, ಹೇಗೆ ಸೇವೆ ಮಾಡೋದ್ರಿಂದ ಅವ್ರಿಗೆ ಗ್ರಂಥದ ಮುಂದೆ ತುಪ್ಪದ ದೀಪನೇ ಹಚ್ಚಬೇಕು, ಪ್ರತಿಯೊಂದು ಕೂಡ ಇದರಲ್ಲಿ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿರ್ತಾರೆ. ಇದನ್ನು ನೋಡಿ ನೀವು ಪೂಜೆನ ಮಾಡ್ಕೋಬೋದು. ಸೊ ಇದು ಒಂದು. ಸೊ ಅದಾದಮೇಲೆ ಇಲ್ಲಿ ರಾಯರ ಮಂತ್ರಾಕ್ಷತೆ. ಸೊ ಇವಾಗ ಮಂತ್ರಾಲಯದಲ್ಲಿ ಮಂತ್ರಾಕ್ಷತೆ ಕೇಳಿದ್ರೆ ಇಷ್ಟಿಷ್ಟೇ ಕೊಡ್ತಾರೆ. ನಮಗೆ ಮಂತ್ರಾಲಯದಿಂದ ಮಂತ್ರಾಕ್ಷತೆ ಕೂಡ ಬಂದಿದೆ. ಈ ಮಂತ್ರಾಕ್ಷತೆಯಲ್ಲಿ ಎಷ್ಟು ಪವರ್ ಇದೆ ಗೊತ್ತಾ? ನನಗಂತೂ ತುಂಬಾ ಪವಾಡ ಅಂತ ಅನ್ನಿಸ್ತಾ ಇದೆ. ನಾನು ಯಾವಾಗ ರಾಯರನ್ನ ನಂಬಿ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವಾಗಲಿಂದ ನನ್ ನನಗೆ ನಮಗೆ ಸ್ವಲ್ಪ ಒಳ್ಳೇದಾಗ್ತಾ ಇದೆ. ನಾವು ಒಂದು ಒಳ್ಳೆ ಏನೋ ಒಂಥರ ಪಾಸಿಟಿವ್ ಫೀಲ್ ಅಂತ ಅನ್ನಿಸ್ತಾ ಇದೆ ನಮಗೆ. ಸೊ ನಿಜ, ಅದಂತೂ ಸತ್ಯ, ರಾಯರು ನಿಜ ಇದ್ದಾರೆ. ಸೊ ನಮಗೆ ಮಂತ್ರಾಕ್ಷತೆ ಕೂಡ ಬಂದಿದೆ. ಅದಾದಮೇಲೆ ಪ್ರಸಾದ ಕಲ್ ಸಕ್ಕರೆ ಕೂಡ ಕೊಟ್ಟಿದ್ದಾರೆ. ಸೊ ಅದಾದಮೇಲೆ ಇಲ್ಲಿ ನಮ್ಮ ಜೋಬ್ನಲ್ಲಿ ಅಥವಾ ಪರ್ಸಲ್ಲಿ ನಾವೆಲ್ಲೇ ಹೊರಗಡೆ ಹೋದರೂ ಕೂಡ ನಮ್ಮ ಜೊತೆ ರಾಯರಿರಲಿ, ನಮ್ಮ ಜೊತೆ ಇದ್ದಾರೆ ರಾಯರು ಅಂತ ಒಂದು ಪರ್ಸ್ನಲ್ಲಿ ಇಟ್ಕೊಳ್ಳೋದಕ್ಕೆ ಒಂದು ಸಣ್ಣದೊಂದು ಫೋಟೋ ಕೂಡ ಕೊಟ್ಟಿದ್ದಾರೆ. ಸೊ ಅದಾದಮೇಲೆ ರಾಯರ ಚರಿತ್ರೆ. ಸೊ ರಾಯರ ಚರಿತ್ರೆ, ರಾಯರ ಬಗ್ಗೆ ನಮಗೆ ಗೊತ್ತಾಗಬೇಕು ಅಂತ ಅಂದರೆ ಅವರ ಒಂದು ಚರಿತ್ರೆ ಬುಕ್ನ ಓದಿದ್ರೆ ಸಾಕು. ಸೊ ರಾಯರ ಚರಿತ್ರೆ ಒಂದು ಪುಸ್ತಕ ಕೊಟ್ಟಿದ್ದಾರೆ. ಅದಾದಮೇಲೆ ರಾಯರ ಭಜನೆ. ಸೊ ನಾವು ವಾರ ಮಾಡೋ ದಿನ ಅಥವಾ ರಾಯರ ಸೇವೆ ಮಾಡೋ ದಿನ ನಾವು ಪೂಜೆ ಮಾಡುವಾಗ ರಾಯರ ಒಂದು ಹಾಡುಗಳು, ಭಜನೆಯ ಹಾಡುಗಳನ್ನ ಇಲ್ಲಿ ಒಂದು ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಾವು ಪೂಜೆ ಮಾಡುವಾಗ ಓದಿದ್ರೆ ಸಾಕು. ಸೊ ಅದಾದಮೇಲೆ ಒಂದು ಈ ರೀತಿ ಬುಕ್ ಕೊಟ್ಟಿದ್ದಾರೆ. ಸೊ ಈ ರೀತಿ ನಾವು ಇದರಲ್ಲಿ ಏನಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರ ನಮ ರಾಘವೇಂದ್ರಾಯ ನಮಃ ಅಂತ ಬರೆಯೋದಕ್ಕೆ ಈ ರೀತಿ ಒಂದು ಬುಕ್ ಕೊಟ್ಟಿದ್ದಾರೆ. ಆಮೇಲೆ ಹಿಂದೆನೂ ಕೂಡ ಅದ್ರ ಬಗ್ಗೆ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿದ್ದಾರೆ. ಎಷ್ಟು ನಾವು ರಾಘವೇಂದ್ರ ಸ್ವಾಮಿಗಳ ನಾಮಲೇಖನವನ್ನು ಬರೆದ್ರೆ ಪ್ರಶಸ್ತಿ ಕೂಡ ಕೊಡ್ತಾರಂತೆ. ಹತ್ತು ಲಕ್ಷ ಬರೆಯೋ ಹತ್ತು ಲಕ್ಷ ಯಾರು ಹತ್ತು ಲಕ್ಷ ಬರೆಯುತ್ತಾರೋ ಅವರಿಗೆ ಪ್ರಶಸ್ತಿ ಜೊತೆಯಲ್ಲಿ ವಿಶೇಷ ಬಹುಮಾನ ಬಹುಮಾನನೂ ಕೊಡ್ತಾರಂತೆ. ಸೊ ಈ ರೀತಿ ಈ ರೀತಿ ಬುಕ್ನ ಕೊಡ್ತಾರೆ. ಮತ್ತು ನಮಗೆ ಬರೀ ನಾಮಲೇಖನ ಬರೆಯೋದಕ್ಕೆ ಈ ರೀತಿ ಬುಕ್ ಬೇಕು ಅಂದರೆ ಒಂದು ಈ ರೀತಿ ಒಂದು ಬುಕ್ಕಿಗೆ ಹತ್ತು ರೂಪಾಯಿ ತಗೋತಾರೆ. ಸೊ ನೀವು ಎಷ್ಟು ಬುಕ್ ಬೇಕೋ ಅಷ್ಟನ್ನ ಆರ್ಡರ್ ಮಾಡಿದ್ರೆ, ಬರೀ ಇದೊಂದು ಬುಕ್ಕನ್ನ ಆರ್ಡರ್ ಮಾಡಿದ್ರು ಕೂಡ ಕೊಟ್ಟು ಕಳಿಸ್ತಾರೆ ಅಡ್ರೆಸ್ಗೆ. ಇದರಲ್ಲಿ ನಾವು ನಾಮಲೇಖನ ಬರೆದ್ಬಿಟ್ಟು ನಾವು ಅವ್ರಿಗೆ ಕಳಿಸಿದ್ವಿ ಅಂದರೆ ನಮಗೆ ಪ್ರಶಸ್ತಿ ಕೂಡ ಕೊಡ್ತಾರೆ, ಬಹುಮಾನನೂ ಕೊಡ್ತಾರೆ. ಸೊ ಈ ಈ ರೀತಿ ಒಂದು ಬುಕ್ ಕೊಟ್ಟಿದ್ದಾರೆ.
ಅದಾದಮೇಲೆ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಫೋಟೋನೂ ಕೂಡ ಕೊಟ್ಟಿದ್ದಾರೆ. ಗ್ರಂಥದ ಮುಂದೆ ರಾಯರ ಫೋಟೋ ಇಟ್ಟು ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡೋದಕ್ಕೆ. ಸೊ ಇದೊಂದು ಫೋಟೋ ಕೂಡ ಬಂದಿದೆ. ಸೊ ಅದಾದಮೇಲೆ ನಮಗೆ ರಾಯರ ಸೇವೆ ರಾಯರ ಸೇವೆ ಅನ್ನೋ ಒಂದು ಬುಕ್ ಕೊಟ್ಟಿದ್ದಾರೆ. ನಾವು ಸೇವೆ ಮಾಡೋ ದಿನ ರಾಯರಿಗೆ ಹೇಗೆಲ್ಲ ಸೇವೆ ಮಾಡಬೇಕು, ಯಾವ ಥರ ಸೇವೆ ಮಾಡಿದ್ರೆ ರಾಯರಿಗೆ ಇಷ್ಟ ಆಗುತ್ತೆ, ಸೊ ಆ ಥರ ಪ್ರತಿಯೊಂದು ಕೂಡ ಈ ಬುಕ್ಕಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದನ್ನು ಓದ್ಬಿಟ್ಟು ಕೂಡ ನಾವು ರಾಯರಿಗೆ ಸೇವೆನ ಮಾಡ್ಬೋದು. ಸೊ ಈ ಥರ ಒಂದು ಬುಕ್ ಕೊಟ್ಟಿದ್ದಾರೆ. ಈ ರೀತಿ ಎಲ್ಲ ನಮಗೆ ಬುಕ್ಸ್ ಎಲ್ಲ ಕೊಟ್ಟಿರೋದ್ರಿಂದ ನಮಗೆ ಸ್ವಲ್ಪ ಗೊತ್ತಾಗುತ್ತೆ ಹೇಗೆ ಪೂಜೆ ಮಾಡಿದ್ರೆ ಏನು ಫಲ ಸಿಗುತ್ತೆ, ಹೇಗೆ ಪೂಜೆ ಮಾಡಬೇಕು, ಪ್ರತಿಯೊಂದು ಕೂಡ ಈ ರೀತಿ ಕೊಟ್ಟಿದ್ದಾರೆ. ಸೊ ಇವಾಗ ಗ್ರಂಥನ ಓಪನ್ ಮಾಡೋಣ. ಸೊ ಇವಾಗ ಪರಿಮಳ ಗ್ರಂಥನ ಓಪನ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಮರದ ಪೆಟ್ಟಿಗೆನಲ್ಲಿ ಗ್ರಂಥನ ಕಳಿಸ್ತಾರೆ. ಸೊ ಇದನ್ನು ಓಪನ್ ಮಾಡೋಣ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸೊ ಈ ರೀತಿ ಬಂದಿದೆ ಗ್ರಂಥ. ನೋಡೋದಕ್ಕೆ ಎಷ್ಟು ಖುಷಿ ಆಗ್ತಾ ಇದೆ ನನಗೆ. ಸೊ ಇದನ್ನು ಯಾರಿಗೆಲ್ಲ ಇದನ್ನು ಓದಬೇಕು ಅಂತಲೇ ಇಲ್ಲ, ಮನೇಲಿ ತರಿಸ್ಕೊಂಡ್ರೆ ನಾವು ಇದನ್ನು ಡೈಲಿ ಓದಬೇಕಾ ಆ ರೀತಿ ಏನೂ ಇಲ್ಲ. ಜಸ್ಟ್ ನಾವು ಮನೇಲಿಟ್ಟು ಪೂಜೆ ಮಾಡಿದ್ರೆ ಸಾಕು. ಗ್ರಂಥನ ತಪ್ಪು ತಪ್ಪಾಗೆಲ್ಲ ಓದಬಾರ್ದು. ಯಾರಿಗೆಲ್ಲ ತುಂಬ ಚೆನ್ನಾಗಿ ನಾವು ಕನ್ನಡ ಓದ್ತೀವಿ, ಒಂದು ಮಿಸ್ಟೇಕ್ ಇಲ್ದಂಗೆ ನಾವು ಕನ್ನಡ ಓದ್ತೀವಿ ಅನ್ನೋದಿದ್ದರೆ ಮಾತ್ರನೇ ನಾವು ಇದನ್ನು ಪಾರಾಯಣ ಮಾಡ್ಬೋದು. ಇಲ್ಲ ನಮಗೆ ಓದೋದಕ್ಕೆ ಟೈಮು ಟೈಮ್ ಇರಲ್ಲ, ನಮಗೆ ಓದೋದಕ್ಕೆ ಅಷ್ಟು ಬರಲ್ಲ, ಸ್ವಲ್ಪ ಮಿಸ್ಟೇಕ್ ಮಾಡ್ತೀವಿ ಅನ್ನೋದಿತ್ತು ಅಂದರೆ ಜಸ್ಟ್ ಮನೆಯಲ್ಲಿ ಈ ಪೆಟ್ಟಿಗೆನ ಹೀಗಿಟ್ಟು ಪೂಜೆ ಮಾಡಿದ್ರೆ ಅಷ್ಟೇ ಸಾಕು. ಇದನ್ನು ಓದಬೇಕು ಅಂತಲೇ ಏನಿಲ್ಲ. ಇದನ್ನೀಗ ತೋರಿಸ್ತೀನಿ ನೋಡಿ. ಈಗ ಬಂದಿದೆ. ಇದರಲ್ಲೆಲ್ಲ ಫುಲ್ಲು ತಾಳೆಗರಿ, ತಾಳೆಗರಿಲಿ ಬರೆದಿರೋದನ್ನ ಈ ರೀತಿ ನಮಗೆ ಪ್ರಿಂಟ್ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಇದನ್ನು ನಾನು ಬಿಚ್ಚೋದಕ್ಕೆ ಹೋಗೋದಿಲ್ಲ, ಮತ್ತು ನನಗೆ ಕಟ್ಟೋದಕ್ಕೆ ಕಷ್ಟ ಆಗುತ್ತೆ. ಸೊ ಹೀಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಈ ರೀತಿ ಗ್ರಂಥ ಬರುತ್ತೆ ನಮಗೆ. ಇದನ್ನು ಈ ಪೆಟ್ಟಿಗೆನಲ್ಲೇ ಹಾಕಿ ಇಟ್ಟು ಪೂಜೆ ಮಾಡೋದು. ಇದನ್ನು ಓಪನ್ ಮಾಡಿ ತರಿಸ್ಕೊಂಡ್ಬಿಟ್ಟಿದ್ವಿ, ಓದಲೇಬೇಕು ಆ ರೀತಿ ಏನೂ ಇಲ್ಲ. ಜಸ್ಟ್ ನೀವು ಇಟ್ಟು ಪೂಜೆ ಮಾಡಿದ್ರೆ ಅಷ್ಟೇ ಸಾಕು.
ಸೊ ಇದನ್ನು ಹೇಗೆ ಪೂಜೆ ಮಾಡಬೇಕು ಅಂದರೆ, ನೀವು ಮಾಮೂಲಿ ನಿಮ್ಮ ಮನೆ ಮನೆಯಲ್ಲಿ ದೇವ್ರ ಪೂಜೆ ಹೇಗೆ ಮಾಡ್ತೀರೋ ಅದೇ ರೀತಿಯೇ ಪೂಜೆ ಮಾಡಿದ್ರೆ ಸಾಕು. ಜಸ್ಟ್ ದೇವ್ರ ಮನೆಯಲ್ಲಿ ಒಂದು ಮರದ ಮಣೆ ಮೇಲೆ ಇಟ್ಟು ಪೂಜೆ ಮಾಡಿ, ಇದ್ರ ಮುಂದೆ ಇಲ್ಲಿ ರಾಯರ ಫೋಟೋ ಕೊಟ್ಟಿದ್ದಾರಲ್ಲ, ಇದನ್ನು ಇಟ್ಟು ಮುಂದೆ ಎರಡು ತುಪ್ಪದ ದೀಪನ ಹಚ್ಚಿ ಮೇಲೆ ಹೂವು ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡಿದ್ರೆ ಅಷ್ಟೇ ಸಾಕು. ಇನ್ನೇನು ಇದನ್ನು ಓದಲೇಬೇಕು, ಇದನ್ನು ತರಿಸ್ಬಿಟ್ಟಿದ್ವಿ ಓದಲೇಬೇಕಂತ ಆ ಥರ ಏನೂ ಇಲ್ಲ. ಇದ್ರ ಮೇಲೆ ಹೂವೆಲ್ಲ ಇಟ್ಟು ತುಳಸಿ ಹೂವು, ತುಪ್ಪ ದೀಪ ಹಚ್ಚಿ ಜಸ್ಟ್ ಪೂಜೆ ಮಾಡಿದ್ರೆ ಅಷ್ಟೇ ಸಾಕು. ಸೊ ನಿಮಗೂ ಕೂಡ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ಪರಿಮಳ ಗ್ರಂಥ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ತೊಗೊಳ್ಳಿ, ತುಂಬಾ ಒಳ್ಳೆಯದಾಗಲಿ ಎಲ್ಲರಿಗೂ. ಯಾರೆಲ್ಲ ನಾವು ಪರಿಮಳ ಗ್ರಂಥ ತೊಗೋಬೇಕು ಅಂತ ಅಂದ್ಕೊತಾ ಇರ್ತೀರ ಅವ್ರಿಗೆಲ್ಲ ಒಳ್ಳೆಯದಾಗಲಿ. ಸೊ ನಾನು ತುಂಬ ದಿನದಿಂದ ಆಸೆ ಇಟ್ಕೊಂಡಿದ್ದೆ, ಇವತ್ತು ಟೈಮ್ ಬಂದಿದೆ, <laughs> ಇವತ್ತು ರಾಯರು ಮನೆಗೆ ಬಂದಿದ್ದಾರೆ. ಸೊ ಯಾರಿಗೆಲ್ಲ ಪರಿಮಳ ಗ್ರಂಥ ಬೇಕು ಅಂತ ಅಂದ್ಕೊತಿರ್ತೀರೋ, ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಅಲ್ಲಿ ಸಾರಿ ಅಡ್ರೆಸ್ನ ಕೊಟ್ಟಿರ್ತೀನಿ, ಮತ್ತು ಅವ್ರ ಫೋನ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಜಸ್ಟ್ ನೀವು ಅವ್ರ ಫೋನ್ ನಂಬರ್ನ ಸೇವ್ ಮಾಡಿಕೊಂಡು ವಾಟ್ಸಪ್ನಲ್ಲಿ ಹಾಯ್ ಅಂತ ಕಳಿಸಿದ್ರೆ ಸಾಕು, ಅದೇ ಇನ್ಸ್ಟ್ರಕ್ಷನ್ಸ್ನ ಬಂದುಬಿಡುತ್ತೆ. ನೀವು ಜಸ್ಟ್ ನಿಮಗೆ ಬೇಕು ಅಂತ ಇದ್ದರೆ ಮೆಸೇಜ್ ಮಾಡಿದ್ರೆ ಅವ್ರು ರಿಪ್ಲೈ ಮಾಡ್ತಾರೆ. ಸೊ ಪರಿಮಳ ಗ್ರಂಥದ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಗ್ರಂಥದ ಬಗ್ಗೆ ಗೊತ್ತಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಪರಿಮಳ ಗ್ರಂಥ ಬೇಕು ಅಥವಾ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅಲ್ಲೇ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ thank you so much.